ನಮಸ್ಕಾರ ಸ್ನೇಹಿತರೆ, chikitsaka ವಾಹಿನಿಗೆ ಸ್ವಾಗತ. ಈಗ ಏಪ್ರಿಲ್ ತಿಂಗಳು. ಏಪ್ರಿಲ್ ಬಂತು ಅಂದ್ರೆ ಆಗ ನಮಗೆ ಬಹಳ ಸಂಭ್ರಮ, ಈಗಲೂ ಕೂಡ. ಯಾಕೆಂದ್ರೆ ಏಪ್ರಿಲ್ ಇಪ್ಪತ್ನಾಲ್ಕು ಡಾಕ್ಟರ್ rajkumar ಅಣ್ಣ ಅವರ ಹುಟ್ಟಿದ ಹಬ್ಬ ಬರುವ ತಿಂಗಳು. ಆ ತಿಂಗಳು ಬಂತು ಅಂದ್ರೆ ನಮಗೆಲ್ಲ ಬಹಳ ಸಂಭ್ರಮ. ಆ ಹುಟ್ಟಿದ ಹಬ್ಬ ನಡೆಯುತ್ತೆ, ಅದರ ವರದಿಗಳು ದಿನಪತ್ರಿಕೆಗಳಲ್ಲಿ ಬರುತ್ತೆ, ಮಾಧ್ಯಮಗಳಲ್ಲಿ ಬರುತ್ತೆ. ಅದನ್ನ ನೋಡ್ತಾ ನಾವು ಸಂಭ್ರಮಿಸ್ತಾ ಇದ್ವಿ. ಜೊತೆಗೆ ಯಾವುದೋ ಹೊಸ ಚಿತ್ರ ಘೋಷಣೆ ಆಗುತ್ತೆ ಅನ್ನುವ ಒಂದು ನಿರೀಕ್ಷೆ. ಮಾರನೇ ದಿನ kannada ಪ್ರಭ, ಉದಯವಾಣಿಲಿ ಅದರ ಜಾಹೀರಾತು ಬರುತ್ತೆ, ಅದನ್ನ ನೋಡಬೇಕು ಅನ್ನೋ ತವಕ. ಬಹಳ ವರ್ಷಗಳಿಂದ ನಮಗೆ ಅದೇ ರೀತಿ ಖುಷಿ, ಸಂತೋಷ. ಈಗಲೂ ಇಪ್ಪತ್ನಾಲ್ಕನೇ ತಾರೀಕು ಬಂದಿದೆ, ಆ ಘಟನೆಗಳೆಲ್ಲ ನೆನಪಾಗುತ್ತೆ. ಡಾಕ್ಟರ್ rajkumar kannada ನಾಡು ತಾನೇ ಬಯಸಿ ಪಡೆದ ಸಾಂಸ್ಕೃತಿಕ ನಾಯಕ. ನಮಗೆಲ್ಲ ಡಾಕ್ಟರ್ rajkumar ಬರಿಯ ಚಿತ್ರನಟರು ಮಾತ್ರ ಅಲ್ಲ, ನಮಗೆ ಅವರೆಲ್ಲ ಒಂದು ರೀತಿಯಲ್ಲಿ ಕನ್ನಡದ ಸಾಕ್ಷಿ ಪ್ರಜ್ಞೆ, ಕನ್ನಡದ ಮೇಷ್ಟ್ರು. ನನಗಿನ್ನೂ ನೆನಪಿದೆ, ನನಗೆ kannada ಹೈಸ್ಕೂಲ್ನಲ್ಲಿ ಹೇಳ್ಕೊಡ್ತಿದ್ದಂತಹ kannada ಪಂಡಿತರೊಬ್ಬರು kannada ಪಾಠ ಮಾಡುವಾಗ ಒಂದೆರಡು ಬಾರಿ ಡಾಕ್ಟರ್ rajkumar ಅವರ ಹೆಸರನ್ನ ಹೇಳ್ತಾ ಇದ್ರು. ಅಂದ್ರೆ ಅವ್ರಿಗೂ ಗೊತ್ತಿತ್ತು ಡಾಕ್ಟರ್ rajkumar ಕನ್ನಡದ ಸಾಂಸ್ಕೃತಿಕ ನಾಯಕ ಅಂತ. ಅವೆಲ್ಲ ನಮ್ಮ ಮನಸ್ಸಿನ ಮೇಲೆ ಗಾಢವಾದ ಪರಿಣಾಮವನ್ನ ಉಂಟು ಮಾಡಿತ್ತು. ಯಾಕೆ ಮುಖ್ಯ ಆಗ್ತಾರೆ ಈಗಲೂ ಅಷ್ಟೇ, ಯಾಕೆ ಮುಖ್ಯ ಆಗ್ತಾರೆ ಅಂದ್ರೆ, ಡಾಕ್ಟರ್ rajkumar ಅವರು ಚಲನಚಿತ್ರ ಹೊರತುಪಡಿಸಿ ಸಾರ್ವಜನಿಕ ವೇದಿಕೆಗಳಲ್ಲಿ ಮಾತಾಡ್ತಾ ಇದ್ರು. ಅವರು ಮಾತಾಡ್ತಿದ್ದಂತಹ ರೀತಿ, ಆ ಸಂಯಮ, ಸಜ್ಜನಿಕೆಯ ಭಾಷೆ ಹಾಗೂ kannada ಬಿಟ್ಟು ಬೇರೇನನ್ನೂ ಮಾತಾಡ್ತಿರ್ಲಿಲ್ಲ. ಎಷ್ಟು ಸುಂದರವಾಗಿ ಕನ್ನಡವನ್ನ ಮಾತಾಡ್ತಾ ಇದ್ರು. ಅದನ್ನ ಕೇಳಿದ ಎಲ್ಲರಿಗೂ, ವಿಶೇಷವಾಗಿ ಮಕ್ಕಳಿಗೆ, ಯುವಕರಿಗೆ, ನಾವು ಈ ರೀತಿ ಮಾತಾಡಬೇಕು ಅನ್ನೋ ಅನ್ನೋ ಒಂದು ಭಾವನೆ ಬರ್ತಾ ಇತ್ತು. ಲಕ್ಷಾಂತರ ಜನ ಅವರಿಂದ ಪ್ರೇರಣೆಗೊಂಡಿದ್ದಾರೆ. ಅಂದ್ರೆ ಒಂದು ರೀತಿಯಲ್ಲಿ kannada ಕಾಳಜಿ, kannada ಪ್ರೇಮವನ್ನ ಕನ್ನಡಿಗರ ಮನಸ್ಸಿನಲ್ಲಿ ಬಿತ್ತಿದ್ರು. ಆ ಕಾರಣಕ್ಕೆ ಇವತ್ತು ಅವರು ಪ್ರಸ್ತುತವಾಗಿದ್ದಾರೆ. ಚಿತ್ರನಟರಾಗಿ, ಗಾಯಕರಾಗಿ ಮಹೋನ್ನತ ಸಾಧನೆ ಮಾಡಿದ್ದಾರೆ. ಅದಕ್ಕೂ ಮಿಗಿಲಾಗಿ ಅವರು ತಮ್ಮ kannada ಕಾಯಕದಲ್ಲಿ ಜನಮನಸ್ಸನ್ನ ಗೆದ್ದಿದ್ದಾರೆ. ಜೊತೆಗೆ ದೇಹದಾರ್ಢ್ಯತೆ ಅನ್ನೋದು ಪ್ರಚಲಿತದಲ್ಲೇ ಇರಲಿಲ್ಲ ಅವತ್ತು ಇಡೀ ಭಾರತೀಯ ಚಿತ್ರರಂಗದಲ್ಲಿ. ಆದ್ರೆ ಮೊಟ್ಟ ಮೊದಲ ಬಾರಿಗೆ ದೇಹದಾರ್ಢ್ಯತೆ ಅಂದ್ರೆ ಏನು ಅನ್ನೋದನ್ನ ತಿಳಿಸಿಕೊಟ್ಟ ನಾಯಕ ನಟ ಅವರು. ಅವರು ಉಚ್ಪ್ರಾಯ ಸ್ಥಿತಿಯಲ್ಲಿ ಅವರ ದೇಹದಾರ್ಢ್ಯತೆ ನೋಡಿದ್ರೆ ಈಗಿನವರದ್ದು ಏನೂ ಇಲ್ಲ ಅಂತ ಹೇಳ್ಬೋದು. ಏನೂ ಇಲ್ಲದಂತಹ ಕಾಲ. ಕೃತಕ ಕೆಲವು ಪದಾರ್ಥಗಳನ್ನ ತೆಗೆದುಕೊಂಡು ಇವತ್ತು ಮಾಡುವ ಅನುಕೂಲ ಇದೆ, ಆದ್ರೆ ಅವತ್ತೇನೂ ಇಲ್ಲ. ಕೇವಲ ಕಸರತ್ತು ಮಾಡಿ, ಯೋಗ ಮಾಡಿ ಕಾಪಾಡಿಕೊಂಡು ಬಂದಿದ್ದು ದೇಹದಾರ್ಢ್ಯತೆ. ಆದ್ದರಿಂದ ಒಂದು ರೀತಿಯಲ್ಲಿ ಅವರು ದೇಹದಾರ್ಢ್ಯತೆಗೆ ಒಂದು ರೀತಿಯಲ್ಲಿ ಜಾಹೀರಾತು. ನಂದಿನಿ, kannada ಕಾಮಧೇನು ನಂದಿನಿ ಹಾಲು ಜಾಹೀರಾತಿಗೆ ಅವರು ನಟಿಸ್ತಾರೆ. ಒಂದು ಒಳ್ಳೆ ಸಂದೇಶವನ್ನ ಕೊಡ್ತಾರೆ, ಆರೋಗ್ಯಕ್ಕೆ ಇದು ಪೂರಕ ಅಂತ. ಅಂದ್ರೆ ಈ ರೀತಿ ಒಳ್ಳೆ ಆಚಾರ ವಿಚಾರಗಳನ್ನ ಅವರು ಜೀವನದುದ್ದಕ್ಕೂ ಕಾಪಾಡಿಕೊಂಡು ಬಂದ್ರು, ಜನರಿಗೂ ತಿಳಿ ಹೇಳಿದ್ರು. ಅವ್ರಿಗೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಬಂದಾಗ ಜನಪ್ರಿಯ ಚಲನಚಿತ್ರದ ವಾರಪತ್ರಿಕೆ ಅರಗಿಣಿ ಅರಗಿಣಿಯಲ್ಲಿ ವಿಶೇಷ ಸಂಚಿಕೆ ಬಂದಿತ್ತು. ಆ ಸಂಚಿಕೆಯನ್ನ ಬಹಳ ನಾವು ಖುಷಿ ಪಟ್ಟು ಕೊಂಡ್ಕೊಂಡಿದ್ವಿ. ನೋಡಿ, ಆ ಸಂಚಿಕೆಯ ಪ್ರತಿ ಇಲ್ಲಿದೆ. ಹದಿನೆಂಟನೇ ಆಗಸ್ಟ್ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಬಿಡುಗಡೆಯಾಗಿ. ಅವಾಗೆಲ್ಲ ನಮಗೆ ತುಂಬಾ ಸಂಭ್ರಮ. ಇನ್ನೂ ನೆನಪಿದೆ, ಆಗ ಇದು ಘೋಷಣೆ ಆದ ಕೂಡಲೇ ಬೀದಿ ಬೀದಿಗಳಲ್ಲಿ ಪಟಾಕಿ ಹೊಡೆದಿದ್ದು. ನಾವು ನಾವು ನಮ್ಮ ಕಾಲೇಜಲ್ಲಿ ಇದೆಲ್ಲ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದು, ಖುಷಿ ಪಟ್ಟಿದ್ದು, ಸಂಭ್ರಮಿಸಿದ್ದು ಎಲ್ಲ ನೆನಪಾಗುತ್ತೆ. ಇದು ಆ ಸಂಚಿಕೆ. ಇದರಲ್ಲಿ ಎಷ್ಟು ಒಳ್ಳೆ ವಿಚಾರಗಳಿವೆ. ಇದನ್ನ ಈಗಲೂ ಆಗಾಗ ನೋಡ್ತಾ ಇದ್ರೆ ಆಗಿನ ಕಾಲದ ನೆನಪುಗಳೆಲ್ಲ ಬರುತ್ತೆ, ಒಳ್ಳೆ ನೆನಪುಗಳು. ಎರಡ್ ಸಾವಿರ ಇಸ್ವಿ, ಆ ವರ್ಷದ ಡಾಕ್ಟರ್ rajkumar ಅವರ ಹುಟ್ಟುಹಬ್ಬ ಕೂಡ ಬಹಳ ವಿಶೇಷ ಆಗಿರುತ್ತೆ. ಫೆಬ್ರವರಿ ತಿಂಗಳಲ್ಲಿ ಶಬ್ದವೇದಿ ತೆರೆ ಕಂಡಿರುತ್ತೆ. ಅಭಿಮಾನಿಗಳು ಹಂಬಲಿಸಿ ನಿರ್ಮಾಣ ಮಾಡಲೇಬೇಕು ಅಂತ ಒತ್ತಾಯಿಸಿ ಡಾಕ್ಟರ್ rajkumar ಅವರು ಒಪ್ಪಿ ನಟಿಸಿದಂತಹ ಚಿತ್ರ ಬಹಳ ಯಶಸ್ಸು ಗಳಿಸುತ್ತೆ. ಅಭಿಮಾನಿಗಳು ಸಂಭ್ರಮದಿಂದ ಇರ್ತಾರೆ. ಡಾಕ್ಟರ್ rajkumar ಅವ್ರಿಗೂ ಬಹಳ ಖುಷಿಯಾಗಿರುತ್ತೆ.
ಹುಟ್ಟುಹಬ್ಬ ನೆರವೇರುತ್ತೆ. ಅವರು ಅರಗಿಣಿ ಪತ್ರಿಕೆಗೆ ಒಂದು ಸಂದರ್ಶನವನ್ನ ನೀಡ್ತಾರೆ. ಬಹಳ ಉಲ್ಲಸಿತರಾಗಿರ್ತಾರೆ. ಭಕ್ತ ಅಂಬರೀಷ ಕುರಿತ ಪ್ರಶ್ನೆಗಳಿಗೆ ಅವರು ಉತ್ತರಿಸ್ತಾರೆ. ಆಗ ಇನ್ನೂ ಚಿತ್ರಕಥೆಯ ತಯಾರಿ ನಡೆದಿರುತ್ತೆ, ಹಾಡುಗಳ ತಾಲೀಮು ಕೂಡ ನಡೆದಿರುತ್ತೆ. ಬಹಳ ಉತ್ಸಾಹದಿಂದ ಅವರು ಹೇಳ್ತಾರೆ. ಅವರು ಭಕ್ತ ಅಂಬರೀಷ ಅವರ ಮಹತ್ವಾಕಾಂಕ್ಷೆಯ ಚಿತ್ರ, ಆ ಚಿತ್ರ ಆಗತ್ತೆ ಅಂತ ಅವರು ಅಂದ್ಕೊಂಡಿರ್ತಾರೆ. ಜೊತೆಗೆ ಅದೇ ಸಂದರ್ಶನದಲ್ಲಿ ಕರ್ಣ ಪಾತ್ರದ ಬಗ್ಗೆ ಮಾತಾಡ್ತಾ ಹೋಗ್ತಾರೆ. ಕರ್ಣ ಪಾತ್ರದ ಬಗ್ಗೆ ಅವರಿಗೆ ಬಹಳ ಆಸಕ್ತಿ ಇರುತ್ತೆ. ಅವರದೇ ಆಧ್ಯಾತ್ಮಿಕ ರೀತಿಯಲ್ಲಿ ಅವರು ಆ ಪಾತ್ರದ ಕುರಿತು ಮಾತಾಡ್ತಾರೆ. ಭಕ್ತ ಅಂಬರೀಷ ನಂತರ ಕರ್ಣ ಚಿತ್ರ ಬರುತ್ತೆ. ಕರ್ಣ ಚಿತ್ರದ ನಂತರ ನೃಪತುಂಗ ಸೆಟ್ಟೇರಲಿದೆ ಅಂತ ಅಣ್ಣವರೇ ಸಂದರ್ಶನದಲ್ಲಿ ಹೇಳ್ತಾರೆ. ನಮ್ಗಿದೆಲ್ಲ ಓದಿ ತುಂಬಾ ಖುಷಿ ಆಗೋಗಿತ್ತು. ಇನ್ನೂ ಮೂರು ಮಹೋನ್ನತ ಚಿತ್ರಗಳನ್ನ ನಾವು ನೋಡಲಿದ್ದೇವೆ ಅನ್ನೋ ಸಂಭ್ರಮ. ಭಕ್ತ ಅಂಬರೀಷ, ಕರ್ಣ, ಅಮೋಘ ವರ್ಷ, ನೃಪತುಂಗ. ಆದ್ರೆ ಅಭಿಮಾನಿಗಳ ಕನಸು ಕಾರಣಾಂತರಗಳಿಂದ ಈಡೇರಲಿಲ್ಲ. ಮೂರು ಚಿತ್ರರತ್ನಗಳನ್ನ ನೋಡುವ ಅವಕಾಶದಿಂದ kannada ಜನತೆ ವಂಚಿತ ಆಗಬೇಕಾಯಿತು. ಹೀಗೆ ನಡೆಯುತ್ತೆ. ಆದರೂ ಸಹ ಇನ್ನೂರ ಆರು ಚಿತ್ರರತ್ನಗಳನ್ನ ಬಿಟ್ಟು ಹೋಗಿದ್ದಾರೆ. ಯಾವ ಇತಿಹಾಸಕಾರನೂ ಮಾಡಲಾಗದಂತಹ ಕೆಲಸವನ್ನ ಡಾಕ್ಟರ್ Rajkumar ಅವರು ಚಿತ್ರನಟರಾಗಿ ಮಾಡಿ ಹೋಗಿದ್ದಾರೆ. ಇವತ್ತು ಕನ್ನಡದ ಮಹಾನ್ ಅರಸರ ವಿಚಾರ ಬಂದಾಗ ಅವರ ಚಿತ್ರಣವೇ ನಮ್ಮ ಕಣ್ಣು ಮುಂದೆ ಬರುತ್ತೆ. ಜೊತೆಗೆ ಅವರು ಚಿತ್ರನಟ ಆಗಿಲ್ಲದೆ ಬರಿಯ ಹಾಡುಗಾರರಾಗಿದ್ರೆ ಅದರಲ್ಲೂ ಅವರು ಬಹಳ ದೊಡ್ಡ ಸಾಧನೆ. ಎಂತೆಂಥ ಅದ್ಭುತ ಹಾಡುಗಳನ್ನ ಹಾಡಿದ್ದಾರೆ. ಶಾಸ್ತ್ರೀಯ ಸಂಗೀತದ ಹಿನ್ನೆಲೆ ಇರುವ ಹಾಡುಗಳು ಅವರ ಕಂಠದಲ್ಲಿ ಕೇಳುವುದೇ ಖುಷಿ. ಆ ಮೋಹನ ರಾಗ, ಖರಹರ ಪ್ರಿಯ ರಾಗದ ಹಿನ್ನೆಲೆ ಇರುವ ಹಾಡುಗಳು ಅದ್ಭುತ. ಇಡೀ ಪ್ರಪಂಚದ ಚಿತ್ರರಂಗದಲ್ಲಿ ನಾಯಕ, ನಟ, ಗಾಯಕ ಒಬ್ಬರಲ್ಲೇ ಈ ಎರಡು ಗುಣಗಳು ಮಿಳಿತಗೊಂಡು ಉಚ್ಪ್ರಾಯ ಸ್ಥಿತಿಯನ್ನ ತಲುಪಿದ ಮತ್ತೊಂದು ಉದಾಹರಣೆ ಇಲ್ಲ. ಅಂತಹ ಒಬ್ಬ ಚಾರಿತ್ರಿಕ ವ್ಯಕ್ತಿ kannada ಚಿತ್ರರಂಗದಲ್ಲಿ ಇದ್ರು ಅನ್ನೋದೇ ಕನ್ನಡಿಗರು ಹೆಮ್ಮೆ ಪಟ್ಟುಕೊಳ್ಳಬಹುದಾದಂತಹ ವಿಚಾರ. ಇವತ್ತೂ ಕೂಡ ಡಾಕ್ಟರ್ Rajkumar ಅವರ ಕುರಿತು ಪ್ರತಿ ವರ್ಷ ಹತ್ತಾರು ಪುಸ್ತಕಗಳು ಬಿಡುಗಡೆ ಆಗುತ್ತೆ. ಅಂದ್ರೆ ಇದು ಅವರ ಮೇಲಿರುವ ಆಸಕ್ತಿಯನ್ನ ಈಗಲೂ ಕೂಡ ಜನರಿಗಿರುವ ಆಸಕ್ತಿಯನ್ನ ತೋರಿಸುತ್ತೆ.
ಅವರ ಮೇಲಿರುವ ಅಭಿಮಾನ ಒಂದಿಷ್ಟು ಕಡಿಮೆ ಆಗಿಲ್ಲ. ಈಗಲೂ ಕೂಡ ಈ ಸಂಗ್ರಹ ಯೋಗ್ಯ ಸಂಚಿಕೆಗಳನ್ನ ನೋಡಿ ಆ ಕಾಲದ ನೆನಪುಗಳನ್ನ ಮಾಡ್ಕೊಳ್ತಾ ಇರ್ತೀವಿ. ಅಣ್ಣ ಅವರು ಒಂದು ರೀತಿಯಲ್ಲಿ ಎಂದೂ ಬತ್ತದ ಚಿಲುಮೆ. ಸಂಚಿಕೆ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ನಮಸ್ಕಾರ.